ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಒಂಬತ್ತನೇ ಭಾಗ. ಬನ್ನಿ ಕತೆ ಶುರು ಮಾಡೋಣ. ನಮನ್ನ ಮಾತು ಕೇಳಿ ತನ್ಮಯ್ ಸಮಯ್ಗೆ ವಾಹ್ ಲಡ್ಡು ಬಂದು ಬಾಯಿಗೆ ಬಿತ್ತಾ ಎಂದು ಛೇಡಿಸುತ್ತಾನೆ. ಸಮಯ್ ಲೋ ಸುಮ್ಮನಿರೋ ಒಂದು ಸ್ವಲ್ಪ ಹೊತ್ತು ಎಂದು ಇಬ್ಬರು ಗುಸುಗುಸು ಮಾತನಾಡುತ್ತಿರುವುದನ್ನು ಗಮನಿಸಿದ ನಮನ್, ಸಮಯ್ ಮತ್ತು ತನ್ಮಯ್ ಏನು ಮಾಡ್ತಿದ್ದೀರಾ, ಸ್ವಲ್ಪ ಜೋರಾಗಿ ಮಾತನಾಡಿ, ನನಗೆ ಏನೂ ಕೇಳಿಸುತ್ತಿಲ್ಲ ಎಂದು ಹೇಳುತ್ತಾನೆ. ತಕ್ಷಣ ಇಬ್ಬರು ಮಾತು ನಿಲ್ಲಿಸಿ ಸಮಯ್ ತನ್ಮಯ್ಗೆ, ನೀನು ಹೋಗಿ ನಿನ್ನ ಕೆಲಸ ಮುಗಿಸುತ್ತಾನೆ ತನ್ಮಯ್, ಲಂಚ್ ಅವರ್ಸ್ನಲ್ಲಿ ಇಬ್ಬರು ಕೂತು ಮಾತನಾಡೋಣ ಎಂದು ತನ್ನ ಕ್ಯಾಬಿನಿಂದ ತನ್ಮಯ್ಯನ್ನು ಆಚೆ ಹೋಗಲು ಹೇಳುತ್ತಾನೆ ಸಮಯ್. ಅವನು ಸಹ ಸರಿ ಸರ್ ಎಂದು ಹೇಳಿ ತನ್ನ ಕೆಲಸ ಮಾಡಲು ಅವನು ಕೂತು ಕೆಲಸ ಮಾಡುವ ಜಾಗಕ್ಕೆ ಹೋಗಿ ಕುಳಿತುಕೊಂಡು ಕೆಲಸದತ್ತ ಗಮನ ಹರಿಸುತ್ತಾನೆ. ಸಮಯ್ ಮತ್ತು ತನ್ಮಯ್ ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆದರೂ ಕೂಡ ಕೆಲಸದ ಸಮಯದಲ್ಲಿ ಮಾತ್ರ ಹೆಚ್ಚು ಸಲಿಗೆಯಿಂದ ಇರುವುದಿಲ್ಲ. ಅವರ ಫ್ರೆಂಡ್ಶಿಪ್ ಏನಿದ್ದರೂ ಅದು ಆಫೀಸ್ನಿಂದ ಆಚೆಯೇ ಹೊರತು ಆಫೀಸ್ ಒಳಗೆ ಮಾತ್ರ ಒಬ್ಬ ಬಾಸ್ ಎಂಪ್ಲಾಯ್ ಥರನೇ ಇರುವುದು. ತನ್ಮಯ್ ಕ್ಯಾಬಿನಿಂದ ಆಚೆ ಹೋದ ಕೂಡಲೇ ಸಮಯ್ ನಮನ್ಗೆ ಚೇರ್ ಮೇಲೆ ಕುಳಿತುಕೊಳ್ಳಲು ಹೇಳುತ್ತಾನೆ. ಕೂತ್ಕೊಳ್ಳಿ ಸಾರ್. ನಮನ್ ಬಂದು ಕುಳಿತುಕೊಂಡು, ಮತ್ತೆ ನಮನ್ ನಾನು ಹೇಳಿದ ಕೆಲಸ ಮಾಡಿ, ಅನಯ್ ಮ್ಯಾಮ್ಗೆ ನೀಟಾಗಿ ಕೆಲಸ ಕಲಿಸಿ, ಅವರು ಇನ್ನೂ ಚಿಕ್ಕ ಚಿಕ್ಕವರು, ಹಾಗಾಗಿ ಪ್ಲೀಸ್ ಸಮಯ್ ಈ ವಿಷಯದಲ್ಲಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ಅವರು ನೀಟಾಗಿ ಕೆಲಸ ಕಲಿಯುವಂತೆ ಅರ್ಥ ಮಾಡಿಸಿ ಹೇಳಿ ಆಯಿತಾ ಎಂದು ನಮನ್ ಹೇಳುತ್ತಾನೆ. ಅದಕ್ಕೆ Samay okay sir, I will teach my best sir ಎಂದು ಹೇಳುತ್ತಾನೆ. ಅವನ ಮಾತನ್ನು ಕೇಳಿ ನಮನ್ಗೆ ಈಗ ಸಮಾಧಾನವಾಗಿತ್ತು. ಅವನು ಎಲ್ಲಿ ಅವಳಿಗೆ ಟ್ರೈನಿಂಗ್ ಕೊಡಲು ನಿರಾಕರಿಸುವನೋ ಎಂದು ಒಂದು ಕಡೆ ಭಯವೂ ಇದ್ದ ಕಾರಣ ಅವನು ಯಾವುದೇ ತಕರಾರಿಲ್ಲದೆ ಅವಳಿಗೆ ಟ್ರೈನಿಂಗ್ ಕೊಡಲು ಒಪ್ಪಿದ್ದು ಅವನಿಗೆ ತುಂಬ ಖುಷಿ ಕೂಡ ಆಗಿತ್ತು. ಸರಿ ಸಮಯ್, ನನಗೆ ಸ್ವಲ್ಪ ಕೆಲಸ ಇದೆ, ನಾನಿನ್ನು ಬರ್ತೀನಿ, ನೀನು ನಿನ್ನ ಕೆಲಸ ಮಾಡು ಎಂದು ಎದ್ದು ಸಮಯ್ ಕ್ಯಾಬಿನಿಂದ ಆಚೆ ಹೋಗುತ್ತಾನೆ. ಆಚೆ ಹೋಗುತ್ತಲೇ ತನ್ಮಯ್ ತಕ್ಷಣ ಸಮಯ್ ಕ್ಯಾಬಿನ್ಗೆ ಬರುತ್ತಾನೆ. ಬಂದು ಕುಳಿತುಕೊಂಡು, ಮತ್ತೆ ಸಮು ಏನಂತೆ ಆ ನಮನ್ಗೆ ಎಂದು ಕೇಳುತ್ತಾನೆ. ಅದಕ್ಕೆ ಸಮಯ್, ಏನು ಹೇಳಲಿ ಸರಿ, ಟ್ರೈನಿಂಗ್ ಕೊಡ್ತೀನಿ ಅಂತ ಒಪ್ಕೊಂಡೆ ಎಂದು ಎಂದ ಕೂಡಲೇ ತನ್ಮಯ್ ಖುಷಿಯಿಂದ, ಓ ಸಮು ಗುಡ್ ಗುಡ್, ಸರಿಯಾದ ನಿರ್ಧಾರ ಮಾಡಿದ್ದೀಯಾ ಎಂದು ತಬ್ಬಿಕೊಳ್ಳುತ್ತಾನೆ.
ಆದರೆ ಸಮಯ್ ಅವನು ಇಷ್ಟು ಖುಷಿಯಿಂದ ವರ್ತಿಸುವುದು ನೋಡಿ ಸಿಟ್ಟಿನಿಂದ, ತನ್ಮಯ್ ಸ್ವಲ್ಪ ಸುಮ್ಮನಿರ್ತೀಯಾ, ನಾನು ನೋಡ್ತಿದ್ದೀನಿ, ಆ ಅನಯ ಮ್ಯಾಮ್ ಬಂದಾಗಿನಿಂದ ಒಳ್ಳೆ ಕೋತಿ ಥರ ಆಡ್ತಾ ಇದೀಯಾ, ನಿನಗೆ ಅಷ್ಟು ಗೊತ್ತಾಗಲ್ವಾ? ಅವರಿಗೂ ನನಗೂ ಜೊತೆ ಸೇರಿಸಿ ಮಾತಾಡ್ತೀಯಲ್ಲ, ಅವರ ವಯಸ್ಸಿಗೂ ನನ್ನ ವಯಸ್ಸಿಗೂ ತುಂಬ ಅಂತರ ಇದೆ ಕಣಲೋ, ಅವರಿನ್ನೂ ಚಿಕ್ಕ ಹುಡುಗಿ, ಅವರಿಗೆ ನನಗೆ ಹೋಲಿಸಿ ಮಾತನಾಡುತ್ತೀಯಲ್ಲ, ಅಕಸ್ಮಾತ್ ನೀನು ಮಾತಾಡೋದು ಯಾರಾದರೂ ಆಫೀಸ್ ಸ್ಟಾಫ್ಸ್ ಕೇಳಿಸಿಕೊಂಡರೆ ಏನು ಗತಿ, ನನ್ನನ್ನು ಎಲ್ಲರೂ ತಪ್ಪು ತಿಳಿದುಕೊಳ್ಳುತ್ತಾರೆ ಗೊತ್ತಾ? ಮತ್ತು ನಿನ್ನ ಮಾತು ಅನಯ ಮ್ಯಾಮ್ ಕಿವಿಗೆ ಬಿದ್ದರೆ ಅವರು ನಮ್ಮ ಬಗ್ಗೆ ಏನು ತಿಳಿದುಕೊಳ್ಳುತ್ತಾರೆ ಹೇಳು, ಅವರು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ವಾ? ಇನ್ನೊಂದು ಸರಿ ಹೀಗೆ ದಯವಿಟ್ಟು ಮಾತನಾಡಬೇಡ ಎಂದು ಸಿಟ್ಟಿನಿಂದ ಮಾತನಾಡುತ್ತಾನೆ. ಮತ್ತೆ ಸ್ವಲ್ಪ ಸಮಯ ತಡೆದು ಸ್ವಲ್ಪ ಸಮಾಧಾನದಿಂದ, ನೋಡು ನೋಡು ತನ್ಮಯ್, ಅವರು ಈ ಕಂಪನಿ ಬಾಸ್, ನಾವು ಈ ಕಂಪನಿಯಲ್ಲಿ ಎಂಪ್ಲಾಯೀಸ್ ಅಷ್ಟೇ, ಅವರ ಕಾಲು ಕೆಳಗೆ ಕೆಲಸ ಮಾಡುವವರು, ಅವರನ್ನು ನಮ್ಮನ್ನು ನಮಗೆ ಹೋಲಿಸಿ ಮಾತನಾಡುವುದು ತುಂಬ ತಪ್ಪಾಗುತ್ತದೆ. ನಾವು ಜಸ್ಟ್ ಎಂಪ್ಲಾಯೀಸ್ ಆ್ಯಂಡ್ ಬಾಸ್ ಈ ಸಂಬಂಧದಲ್ಲೇ ಇರುವುದು ಒಳ್ಳೆಯದು ಎಂದು ಹೇಳುತ್ತಾನೆ. ಅವನ ಸಿಟ್ಟಿನ ಮುಖ ನೋಡಿ ತನ್ಮಯ್, ಸೋ ಸಾರಿ ಸಮ್ಮು, ನಾನೇನು ಸುಮ್ಮನೆ ತಮಾಷೆ ಮಾಡ್ತಿದ್ದೆ ಅಷ್ಟೇ, ಅದರಿಂದ ನಿನಗೆ ನೋವಾಗಿದ್ದರೆ ನನ್ನನ್ನು ಕ್ಷಮಿಸು ಎಂದು ಹೇಳುತ್ತಾನೆ. ಅವನ ಮಾತು ಕೇಳಿ ಸಮಯ್ಗೆ ಸ್ವಲ್ಪ ಬೇಜಾರಾಗುತ್ತದೆ. ಕಾರಣ ಅವನು ತನ್ಮಯ್ ಜೊತೆ ಎಂದೂ ಈ ರೀತಿ ವರ್ತಿಸಿರುವುದಿಲ್ಲ. ಅವನು ಸ್ವಾರಿ ಕೇಳಿದ್ದು ಕೇಳಿಸಿಕೊಂಡ ತನ್ಮಯ್ ಮತ್ತೆ ಮುಖದಲ್ಲಿ ನಗು ಮೂಡಿಸಿಕೊಂಡು it's okay dude ಹೇಳಿ ತನ್ನ ಕೆಲಸ ಮಾಡಲು ಸಮಯ್ ಕ್ಯಾಬಿನಿಂದ ಎದ್ದು ತನ್ನ ಜಾಗಕ್ಕೆ ಹೋಗಿ ಕೆಲಸದ ಕಡೆ ಗಮನ ಕೊಡುತ್ತಾನೆ. ಅವನು ಹೋಗುತ್ತಲೇ ಸಮಯ್, ಇವನೊಬ್ಬ ಯಾವಾಗಲೂ ಇವನಿಗೆ ತಮಾಷೆನೇ ಎಂದು ನಕ್ಕು ತನ್ನ ಕೆಲಸದ ಕಡೆ ಗಮನ ಹರಿಸುತ್ತಾನೆ. ತನ್ಮಯ್ ಸವೈ ಸಮಯ್ ಕ್ಯಾಬಿನಿಂದ ಆಚೆ ಬರುವುದಕ್ಕೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದ ಸಹನಾ ತಕ್ಷಣ ಕೈಗೆ ಸಿಕ್ಕ ಫೈಲ್ ಎತ್ತಿಕೊಂಡು ಸಮಯ್ ಕ್ಯಾಬಿನ್ ಬಳಿ ಬರುತ್ತಾಳೆ. ಬಂದು ಮೇ I coming sir ಎಂದು ಹೇಳುತ್ತಾಳೆ. ಸಮಯ್ ತನ್ನ ಕೆಲಸ ಮಾಡುತ್ತಿದ್ದ. ಅವಳು ಕರೆದದ್ದು ನೋಡಿ ತನ್ನ ಹಣೆ ಮೇಲೆ ಕೈ ಆಡಿಸುತ್ತಾ ಬಂದು ಬಂತು ಫೆವಿಕಲ್ ಅಂತ ಮನಸ್ಸಿನಲ್ಲೇ ಅಂದುಕೊಂಡು ಕಮಿಂಗ್ ಎಂದು ಹೇಳುತ್ತಾನೆ. ಅವನು ಕಮಿಂಗ್ ಹೇಳಿದ್ದೇ ತಡ ಒಳಗೆ ಬಂದ ಸಹನಾ ಸಮಯ್ ಪಕ್ಕ ಬಂದು ಅವನ ಚೇರಿಗೆ ಅಂಟಿಕೊಂಡು ನಿಲ್ಲುತ್ತಾಳೆ. ತನ್ನ ಶರ್ಟ್ನ ಕಾಲರ್ನ ಫಸ್ಟ್ ಎರಡು ಬಟನ್ ಓಪನ್ ಮಾಡಿ ತನ್ನ ಕ್ಲೀವೇಜ್ ಎಕ್ಸ್ಪೋಸ್ ಮಾಡುತ್ತಿರುವುದನ್ನು ಗಮನಿಸಿದ ಸಮಯ್ ಒಂದೇ ಸರಿ ಸಿಟ್ಟು ನೆತ್ತಿಗೆ ಹತ್ತಿತ್ತು. ಆದರೂ ತನ್ನ ಸಿಟ್ಟನ್ನು ಕಡಿಮೆ ಮಾಡಿಕೊಂಡು ಸಮಯ್, ಮಿಸ್ ಸಹನಾ ಹೇಳಿ ಯಾಕೆ ಬಂದದ್ದು ಎಂದು ಕೇಳುತ್ತಾನೆ. ಸಹನಾ, ಅದು ಸರ್, ಈ ಫೈಲಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ ಸರ್, ಈ ಪಾಯಿಂಟ್ ಗೊತ್ತಾಗ್ತಿಲ್ಲ ಅದು ಅಂದು ಅವನ ಸನಿಹ ಬಂದು ಅವನ ಮುಖದ ಬಳಿ ಬಾಗುತ್ತಾಳೆ. ಬಾಗುತ್ತಲೇ ಅವಳ ಕ್ಲೀವೇಜ್ ಪೂರ್ತಿ ಎಕ್ಸ್ಪೋಸ್ ಆಗುತ್ತಿರುವುದನ್ನು ನೋಡಿದ ಸಮಯ್ಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತಿತ್ತು. ಅನ್ಕಂಫರ್ಟಬಲ್ ಫೀಲ್ ಆಗುತ್ತಿದ್ದರೂ ಕೂಡ ಹೇಗೋ ತಡೆದುಕೊಂಡು ಅವಳು ಕೇಳಿದ ಎಲ್ಲ ಡೌಟ್ಸ್ಗೆ ಉತ್ತರಿಸಿದ್ದ. ಆದರೂ ಅವಳು ಅವನಿಂದ ಹಿಂದೆ ಸರಿಯದೇ ಹೋದಾಗ ಅವನು ಸಿಟ್ಟಿನಿಂದ, ಮಿಸ್ ಸಹನಾ, ನಿಮ್ಮ ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದ್ರೆ ನೀವಿನ್ನು ಹೊರಡಬಹುದು ಎಂದು ಹೇಳುತ್ತಾನೆ. ಅವನ ಸಿಟ್ಟಿನಿಂದ ಕೂಡಿರುವ ಮುಖ ನೋಡಿ ತನ್ನ ಕಾಲು ನೆಲಕ್ಕೆ ಕುಕ್ಕಿ, ಹ್ಞೂ ಸರ್, ಎಲ್ಲ ಕ್ಲಿಯರ್ ಆಯಿತು ಎಂದು ಕ್ಯಾಬಿನಿಂದ ಆಚೆ ಹೋಗುತ್ತಾಳೆ. ಅವಳು ಹೋಗುತ್ತಲೇ ನಿಟ್ಟುಸಿರು ದಬ್ಬಿದ ಸಮಯ್ ತನ್ನ ಕೆಲಸದ ಕಡೆ ಗಮನ ವಹಿಸುತ್ತಾನೆ. ಇತ್ತ ಅಮೃತ ಮತ್ತು ಅನಯ ಹೇಗೋ ಕ್ಲಾಸ್ ರೂಮ್ ಹುಡುಕಿ ಬಂದು ಕ್ಲಾಸ್ನಲ್ಲಿ ಕುಳಿತುಕೊಳ್ಳುತ್ತಾರೆ. ಕುಳಿತುಕೊಂಡ ನಂತರ ಅಮೃತ ಅನಯನ ಮುಖ ತನ್ನ ಕಡೆ ತಿರುಗಿಸಿಕೊಂಡು ಅವನ ಮುಖ ಅವಳ ಮುಖ ನೋಡುತ್ತಾ, ವಾ ಅನಯ, ನೀನು ಯಾವಾಗಲಿಂದ ಇಷ್ಟೊಂದು ಧೈರ್ಯವಂತೆ ಆದೆ? ನನಗೆ ಗೊತ್ತೇ ಇರಲಿಲ್ಲ. ನೀನು ಆ ಸೀನಿಯರ್ಸ್ ಜೊತೆ ಎಷ್ಟು ರ್ಯಾಶ್ ಆಗಿ ಮಾತನಾಡಿದ್ಯಲ್ಲ, ಅದರಿಂದ ಏನಾದರೂ ತೊಂದರೆ ಆದರೆ ಏನು ಮಾಡೋದು ಅನಯ? ನಾವಿಲ್ಲಿಗೆ ಹೊಸಬರು ಬೇರೆ, ಯಾಕೆ ಬೇಕು ನಮಗೆ? ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಎಷ್ಟು ಇದೆಯೋ ಅದನ್ನು ನೋಡಿಕೊಂಡು ಇರೋಣ. ನಾವಿಲ್ಲಿಗೆ ಓದಲು ಬಂದಿರುವುದು ಅನಯ, ಮುಂದೆ ತೊಂದರೆ ಆದರೆ ಕಷ್ಟ ಎಂದು ಹೇಳುತ್ತಿದ್ದ ಅಮೃತನನ್ನು ತಡೆಯುವ ಅನಯ, ಹೋ ಅಮ್ಮು, ಏನಾಗಿದೆ ನಿನಗೆ? ಇಷ್ಟು ಇದು ನಿಜವಾಗ್ಲೂ ಅಮ್ಮುನೇನಾ? ನನ್ನ ಅಮ್ಮು ಯಾವಾಗಲೂ ಯಾವುದಕ್ಕೂ ಹೆದರದೇ ಇರುತ್ತಿದ್ದಳು. ಆದರೆ ಅಮ್ಮು, ಇವತ್ತು ಯಾಕೆ ನೀನು ಇಷ್ಟೊಂದು ಹೆದರಿಕೊಂಡಿದ್ದೀಯಾ ಎಂದು ಅನಯ ಕೇಳುತ್ತಾಳೆ. ಅಮ್ಮು, ಅದು ಆಗಲ್ಲ ಅನಯ, ಇದು ಕಾಲೇಜ್, ಇಲ್ಲಿ ಯಾವ ತರಹದ ಜನ ಇರ್ತಾರೆ ಅಂತ ಗೊತ್ತಿರೋದಿಲ್ಲ. ಪ್ಲೀಸ್ ಅನಯ, ಸ್ವಲ್ಪ ಹುಷಾರಾಗಿ ಇರೋಣ ಎಂದು ಹೇಳಲು ಅನಯ, ಸರಿ ಅಮ್ಮು, ನೀನು ಹೇಳಿದ ಹಾಗೆ ಆಗಲಿ ಎಂದು ಹೇಳಿ ಸುಮ್ಮನಾಗುತ್ತಾಳೆ. ಅವರು ಕುಳಿತಿದ್ದ ಬೆಂಚ್ಗೆ ಅವರ ಅವರ ಪಕ್ಕ ಒಂದು ಹುಡುಗಿ ಬಂದು ಕುಳಿತುಕೊಳ್ಳುತ್ತಾಳೆ. ಕುಳಿತುಕೊಂಡು ಅನಯ ಮತ್ತು ಅಮೃತಾಗೆ ಹಾಯ್ ಎಂದು ಹೇಳಲು ಇಬ್ಬರು ತಿರುಗಿಸಿ ಹಾಯ್ ಎಂದು ಹೇಳುತ್ತಾರೆ. ಆ ಹುಡುಗಿ ನಿಮ್ಮ ಹೆಸರು ಏನು ಎಂದು ಕೇಳಲು ಅನಯ ಮತ್ತು ಅಮೃತ ಅವರವರ ಹೆಸರು ಹೇಳುತ್ತಾರೆ. ನಿನ್ನ ಹೆಸರು ಏನು ಎಂದು ಕೇಳಲು ಆ ಹುಡುಗಿ ಸಾನ್ವಿ ಎಂದು ಹೇಳುತ್ತಾಳೆ. ಆ ಮೂವರು ಸ್ವಲ್ಪ ಸಮಯದಲ್ಲಿಯೇ ಫ್ರೆಂಡ್ಸ್ ಆಗುತ್ತಾರೆ. ಸಾನ್ವಿ ಅನಯ ಮತ್ತು ಅಮೃತಾಗೆ ನೀವು ಎಲ್ಲಿಂದ ಬಂದಿರುವುದು ಎಂದು ಕೇಳುತ್ತಾಳೆ. ಅವರು ನಾವು ಚಿಕ್ಕಮಗಳೂರಿನವರು, ಹೆಚ್ಚಿನ ಓದಿಗಾಗಿ ಬೆಂಗಳೂರಿಗೆ ಬಂದಿರುವುದು ಎಂದು ತಿಳಿಸುತ್ತಾರೆ. ಹೀಗೆ ಅವರುಗಳು ಒಬ್ಬರ ಬಗ್ಗೆ ಒಬ್ಬರು ಕೇಳಿ ತಿಳಿದುಕೊಳ್ಳುವ ಹೊತ್ತಿಗೆ ಕ್ಲಾಸ್ಗೆ ಅಕೌಂಟೆಂಟ್ ಮೇಡಮ್ ಬಂದು ಎಲ್ಲ ಕ್ಲಾಸ್ ಸ್ಟೂಡೆಂಟ್ಸ್ ಪರಿಚಯ ಮಾಡಿಕೊಳ್ಳುವ ಹೊತ್ತಿಗೆ ಬೆಲ್ ಬೆಲ್ ಆಗಲು ಅವರು ವಾಪಸ್ ತಮ್ಮ ಸ್ಟಾಫ್ ರೂಮ್ಗೆ ಹೋಗುತ್ತಾರೆ. ನಂತರ ಹೀಗೆ ಇನ್ನು ಮೂರು ನಾಲ್ಕು ಕ್ಲಾಸ್ ನಡೆಯುವ ಹೊತ್ತಿಗೆ ಲಂಚ್ ಟೈಮ್ ಆಗಿತ್ತು. ಸಾನ್ವಿ, ಅಮೃತ, ಅನಯ ತಮ್ಮ ಕ್ಲಾಸ್ನಿಂದ ಕ್ಯಾಂಟೀನ್ ಬಳಿ ಬಂದು ಟೇಬಲ್ ಬಳಿ ಕುಳಿತುಕೊಳ್ಳುತ್ತಾರೆ. ಅಮೃತ, ಸಾನು ಮತ್ತು ಅನು ಬೇಗ ನಿಮಗೆ ಏನು ಬೇಕೋ ಆರ್ಡರ್ ಮಾಡಿ ಎಂದು ಹೇಳುವ ಹೊತ್ತಿಗೆ ಅಮೃತ ಫೋನ್ ರಿಂಗ್ ಆಗಿತ್ತು. ಅಮೃತ ಫೋನ್ ರಿಸೀವ್ ಮಾಡಿ ಹಲೋ ಡ್ಯಾಡಿ ಹೇಳಿ ಎಂದು ಹೇಳುತ್ತಾಳೆ. ಅಜಿತ್ ಅವರು ಅನಯಾಗೆ ಫೋನ್ ಕೊಡಲು ಹೇಳುತ್ತಾರೆ. ಅನಯ ಫೋನ್ ತೆಗೆದುಕೊಂಡು ಹೇಳಿ ಅಂಕಲ್ ಎಂದು ಹೇಳುತ್ತಾಳೆ. ಅಜಿತ್ ಅವರು ಅನಯ, ಲಂಚ್ ಮುಗಿಸಿಕೊಂಡು ನೀವು ಕಂಪನಿಗೆ ಹೊರಡಿ, ನಾನು ನಿಮ್ಮ ಪ್ರಿನ್ಸಿಪಲ್ ಜೊತೆ ಮಾತನಾಡಿದ್ದೀನಿ, ಮಧ್ಯಾಹ್ನದ ಕ್ಲಾಸ್ನ ಎಲ್ಲ ನೋಟ್ಸ್ ನಿಮಗೆ ಸಿಗುತ್ತದೆ, ನೀವು ಇನ್ನು ಮುಂದೆ ಮಧ್ಯಾಹ್ನದ ನಂತರ ಕಂಪನಿಗೆ ಹೋಗಿ, ನೀನು ಟ್ರೈನಿಂಗ್ ತೆಗೆದುಕೊಳ್ಳಬೇಕು ಆಯಿತಾ, ನೀನು ಟ್ರೈನಿಂಗ್ ಟ್ರೈನಿಂಗ್ ತೆಗೆದುಕೊಳ್ಳುವುದು ತುಂಬ ಮುಖ್ಯ ಅನಯ ಎಂದು ಹೇಳುತ್ತಾರೆ. ಅನಯ ಸರಿ ಅಂಕಲ್ ಎಂದು ಹೇಳಿ ಫೋನನ್ನು ಅಮೃತಾಗೆ ಕೊಡುತ್ತಾಳೆ. ಅಜಿತ್ ಅವರು ಅನಯಾಗೆ ಹೇಳಿದ್ದನ್ನು ಅಮೃತಾಗೂ ಹೇಳುತ್ತಾರೆ. ಅವಳು ಸಹ ಸರಿ ಎಂದು ಹೇಳಿ ಫೋನ್ ಕ ಮಾಡುತ್ತಾಳೆ. ಅಮೃತ ಮತ್ತು ಅನಯ ಲಂಚ್ ಬೇಗ ಬೇಗ ಮಾಡುವುದನ್ನು ಗಮನಿಸಿದ ಸಾನ್ವಿ, ನೀವಿಬ್ಬರು ಯಾಕೆ ಇಷ್ಟು ಬೇಗ ಊಟ ಮಾಡ್ತಿದ್ದೀರಾ? ಲಂಚ್ ಅವರ್ ಮುಗಿಯಲು ಇನ್ನೂ ಅರ್ಧ ಗಂಟೆ ಇದೆ ಅನಯ ಆ್ಯಂಡ್ ಅಮೃತ ಎಂದು ಹೇಳುತ್ತಾಳೆ. ಇಬ್ಬರು ಅದು ಸಾನು, ನಾವು ಈಗಲೇ ಹೊರಡಬೇಕು, ಸ್ವಲ್ಪ ಕೆಲಸ ಇದೆ ಎಂದು ಹೇಳಿ ಅವಸರವಾಗಿ ತಮ್ಮ ಊಟವನ್ನು ಮುಗಿಸಿ ಸಾನ್ವಿಗೆ ಬಾಯ್ ಹೇಳಿ ಹೊರಡಲು ಸಾನ್ವಿ ಕೂಡ ಬಾಯ್ ಹೇಳುತ್ತಾಳೆ. ಕ್ಯಾಂಟೀನ್ನಿಂದ ಆಚೆ ಬರುವುದಕ್ಕೂ ಅದೇ ಸಮಯಕ್ಕೆ ಅಭಿನವ್ ಮತ್ತು ಅವರ ಫ್ರೆಂಡ್ಸ್ ಅನಯ ಎದುರು ಬರುತ್ತಾರೆ. ಸೀಮಾ ಅನಯನನ್ನು ನೋಡಿ ಸಿಟ್ಟಿನಿಂದ, ಮಿಸ್ ನೋಡಿಕೊಂಡು ಹೋಗೋಕ್ಕೆ ಆಗಲ್ವಾ? ಈ ಕ್ಯಾಂಟೀನ್ ಏನು ನಿಮ್ಮಪ್ಪಂದು ಅಂದ್ಕೊಂಡಿದ್ದೀಯಾ ಎಂದು ಸೀಮಾ ಅನಯಾಗೆ ಜೋರು ಮಾಡುತ್ತಾಳೆ. ಅದಕ್ಕೆ ಅನಯ, ನಮ್ಮಪ್ಪಂದಂತೂ ಅಲ್ಲ ಗೊತ್ತು ನನಗೆ, ಈ ಕ್ಯಾಂಟೀನ್ ಏನು ನಿಮ್ಮಪ್ಪಂದ ಎಂದು ತಿರುಗಿಸಿ ಕೇಳುತ್ತಾಳೆ. ಅವಳ ಮಾತಿನಿಂದ ಸೇಮ್ ಸೀಮಾ you ಎಂದು ಮುಂದೆ ಮಾತನಾಡುವ ಮುಂಚೆಯೇ ಅಭಿ ತಡೆಯುತ್ತಾನೆ. ತಡೆದು ನೋಡಿ ಮಿಸ್ ಬ್ಲೂ ಬ್ಲೂ I, Seema ಪರವಾಗಿ ನಾನು ಸ್ವಾರಿ ಕೇಳ್ತೀನಿ, ಅವಳಿಗೆ ಸಿಟ್ಟು ಜಾಸ್ತಿ, ಆದರೆ ಅವಳೇನು ಕೆಟ್ಟವಳಲ್ಲ ಎಂದು ಹೇಳುತ್ತಾನೆ. ಆದರೆ ಅನಯ ಮತ್ತು ಅಮೃತ ಮಾತ್ರ ಏನೂ ಉತ್ತರ ಕೊಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರು ಹೋಗಿದ್ದು ನೋಡಿ ಸೀಮಾ, ನೋಡಿದ್ಯಾ ಅಭಿ, ಅವಳಿಗೆ ಎಷ್ಟು ಕೊಬ್ಬು, ನೀನು ಸ್ವಾರಿ ಕೇಳಿದರೂ ಏನು ಉತ್ತರಿಸದೆ ಹಾಗೆ ಹೋದರು, ನಾಳೆ ಬರಲಿ ಮಾಡ್ತೀನಿ ಅವರಿಗೆ ಎಂದು ಹೇಳಿ ಎಲ್ಲರೂ ಕ್ಯಾಂಟೀನ್ ಒಳಗೆ ಹೋಗುತ್ತಾರೆ. ಇತ್ತ ಅನಯ ಮತ್ತು ಅಮೃತ ಬಂದು ತಮ್ಮ ಕಾರ್ನಲ್ಲಿ ಕುಳಿತುಕೊಳ್ಳುತ್ತಾರೆ. ಕುಳಿತುಕೊಂಡು ಅನು, ಆ ಸೀನಿಯರ್ಸ್ ಹುಡುಗಿಗೆ ಎಷ್ಟು ಕೊಬ್ಬು ನೋಡು, ಕ್ಯಾಂಟೀನ್ ನಿಮ್ಮಪ್ಪಂದ ಅಂತ ಕೇಳ್ತಾಳೆ, ಅವಳಿಗೇನು ಗೊತ್ತು, ಮನಸ್ಸು ಮಾಡಿದರೆ ನಮ್ಮದೇ ಆದ ಹೊಸ ಕ್ಯಾಂಟೀನ್ ಓಪನ್ ಮಾಡ್ತೀವಿ ಅಂತ ಎಂದು ಹೇಳಲು ಅನಯ, ಹೋಗ್ಲಿ ಬಿಡು ಅಮ್ಮು, ಅದಕ್ಕೆ ಅವಳಿಗೆ ಸರಿಯಾಗಿ ತಿರುಗಿಸಿ ಹೇಳಿದ್ದು ಎಂದು ಹೇಳಿ ಕಾರ್ ಸ್ಟಾರ್ಟ್ ಮಾಡಿ ಕಂಪನಿ ಕಡೆ ಹೋಗುತ್ತಾರೆ. ಇತ್ತ ಚಿಕ್ಕಮಗಳೂರಿನಲ್ಲಿ ಕೃಷ್ಣಮೂರ್ತಿಯವರು ಯಾರೊಡನೆಯೋ ಫೋನ್ನಲ್ಲಿ ಮಾತನಾಡಿ ಫೋನ್ ಕಟ್ ಮಾಡಿ ಫೋನ್ ಕಟ್ ಮಾಡಿ ಮುಖ ಸಪ್ಪೆ ಮಾಡುತ್ತಾ ಮನೆ ಒಳಗೆ ಬರುತ್ತಾರೆ. ಅಷ್ಟರಲ್ಲಿ ಎಲ್ಲರೂ ಊಟ ಮಾಡುವ ಸಲುವಾಗಿ ಬಂದು ಡೈನಿಂಗ್ ಟೇಬಲ್ ಬಳಿ ಕೂರುತ್ತಾರೆ. ರಂಗಣ್ಣ ಬಂದು ಊಟ ಬಡಿಸಿ ಎಂದು ಸುನಂದ ಕರೆಯಲು ರಂಗಣ್ಣ ಬಂದು ನಾಲ್ವರಿಗೂ ಊಟ ಬಡಿಸಿ ಹೋಗುತ್ತಾರೆ. ಊಟ ಮಾಡುತ್ತಾ ಸುನಂದ ಅವರು, ಸೌಮ್ಯ ನಾಳೆ ನೀನು ನೀನು ಬೊಟಿಕ್ನ ಹೋಗಿ ನೋಡಿಕೊಂಡು ಬಾ, ನಿನಗೆ ಇಷ್ಟ ಆದರೆ ನಿನಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡಿಸಿಕೋ ಎಂದು ಹೇಳುತ್ತಾರೆ. ಸೌಮ್ಯ ಸರಿ ಮಮ್ಮಿ ಎಂದು ಹೇಳಿ ಊಟ ಮುಗಿಸಿ ತನ್ನ ರೂಮ್ನತ್ತ ಹೋಗುತ್ತಾಳೆ. ಅವಳು ಹೋಗುತ್ತಲೇ ಸುನಂದ ಕೂಡ ಕೈ ತೊಳೆದು ಸ್ವಲ್ಪ ರೆಸ್ಟ್ ಮಾಡುವ ಸಲುವಾಗಿ ತಮ್ಮ ರೂಮ್ ಸೇರುತ್ತಾರೆ. ಅವರುಗಳು ಹೋಗುವುದನ್ನೇ ಕಾಯುತ್ತಿದ್ದ ಕರಣ್, ಬಾವಾ ವಿಷಯ ಏನಾಯಿತು ಎಂದು ಕೇಳುತ್ತಾನೆ. ಅದಕ್ಕೆ ಕೃಷ್ಣಮೂರ್ತಿಯವರು, ಇಲ್ಲ ಕರಣ್, ನೀನೀಗ ಸದ್ಯಕ್ಕೆ ಆಫೀಸ್ಗೆ ಹೋಗಲು ಆಗುವುದಿಲ್ಲ. ನಾನು ನನ್ನ ಎಲ್ಲ ಗೊತ್ತಿರುವ ರೀತಿಯಲ್ಲಿ ಟ್ರೈ ಮಾಡಿದೆ, ಆದರೂ ಏನೂ ಪ್ರಯೋಜನ ಆಗಲಿಲ್ಲ. ನೀನು ಸದ್ಯಕ್ಕೆ ಸ್ವಲ್ಪ ಸುಮ್ಮನೆ ಇರು, ಒನ್ ಮಂತ್ ವೆಯ್ಟ್ ಮಾಡು, ಅಷ್ಟರಲ್ಲಿ ನಾನು ಹೇಗಾದರೂ ಮಾಡಿ ಒಂದು ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿ ಕೈ ತೊಳೆದು ಎದ್ದು ಹೋಗುತ್ತಾರೆ. ಕರಣ್ ಮಾತ್ರ ಕರಣ್ ಮಾತ್ರ ಏನೂ ಮಾಡಲು ತೋಚದೆ ಸುಮ್ಮನೆ ಏನೋ ಯೋಚಿಸುತ್ತಾ ಕುಳಿತು ಬಿಟ್ಟ. ಕತೆ ಮುಂದುವರಿಯುವುದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.